ಮುಂದಿನ ರಾಶಿ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಸೂರ್ಯಗ್ರಹಣದ ಫಲಾಫಲಗಳು ಹೇಗಿದೆ ತಿಳಿಸ್ಕೊಡಿ.
ಕುಂಭರಾಶಿಗೆ ಈ ಸೂರ್ಯಗ್ರಹಣದಲ್ಲಿ ಮಿಶ್ರ ಫಲಗಳನ್ನು ಕಾಣ್ಬೋದು. ಮಿಶ್ರ ಫಲ ಅಂತ ಬಂದಾಗ ತೀರಾ ಬಡವರಿಗೆ ಯಾವುದೇ ರೀತಿಯ ಲಾಭಗಳನ್ನು ಕಾಣೋದಕ್ಕಾಗಲ್ಲ, ತಿರ್ಗಾ ಮೇಲಂತಸ್ತಿನಲ್ಲಿರ್ತಕ್ಕಂಥ ಜನಗಳಿಗೆ ಯಾವುದೇ ರೀತಿಯ ಲಾಭಗಳನ್ನು ಕಾಣೋದಕ್ಕಾಗಲ್ಲ. ಈ ಮಧ್ಯಮ ವರ್ಗದ ಜನಗಳಿಗೆ ತುಂಬ ಲಾಭವನ್ನು ತಂದುಕೊಡುತ್ತೆ. ಯಾಕೆಂದರೆ 150 ಭಾಗ ಮಧ್ಯಮ ವರ್ಗದವರೇ ಇರ್ತಕ್ಕಂಥದ್ದು.
ಹೌದು.
ಹಾಗಾಗಿ ಈ ಮಧ್ಯಮ ವರ್ಗದವರಿಗೆ, ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ, ಸೊಗಟು ವ್ಯಾಪಾರಿಗಳಿಗೆ ಅಥವಾ ಅಡಿಕೆ ವ್ಯಾಪಾರಿಗಳಿಗೆ ಲಾಭವನ್ನು ತಂದುಕೊಡ್ತಕ್ಕಂಥದ್ದನ್ನು ಕಾಣ್ಬೋದು. ಮತ್ತು ಈ ಲೇವಾದೇವಿಯನ್ನು ಮಾಡ್ತಕ್ಕಂಥವ್ರಿಗೆ ಲಾಭವನ್ನು ತಂದುಕೊಡೋದನ್ನು ಪಡಿಬೋದು.
ಓಕೆ.
ಹಾಗೆ ಕುಟುಂಬದಲ್ಲಿ ತುಂಬ ದಿವಸದಿಂದ ಯಾವುದೋ ಒಂದು ಶುಭ ಕಾರ್ಯವನ್ನು ಮಾಡಬೇಕು ಅಂತ ಒದ್ದಾಡ್ತಾ ಇರ್ತಾರೆ. ಆ ಶುಭ ಕಾರ್ಯಗಳು ಶೀಘ್ರವಾಗಿ ಸಂಭವಿಸ್ತಕ್ಕಂಥದ್ದನ್ನು ಕಾಣ್ಬೋದು. ಅಥವಾ ವಾಹನ ಖರೀದಿ, ಈ ಥರದ ಯೋಗಗಳನ್ನು ಕುಂಭರಾಶಿಯವರು ಕಾಣ್ಬೋದು. ಈ ಕುಂಭರಾಶಿಯವರು ಏನನ್ನು ಮಾಡಿಕೊಂಡ್ರೆ ಈ ದೋಷ ನಿವಾರಣೆ ಆಗತ್ತೆ ಅಂದರೆ, ನಿರ್ಗತಿಕರಿಗೆ ವಸ್ತ್ರವನ್ನು ದಾನವಾಗಿ ನೀಡೋದ್ರಿಂದ, ಅಂದರೆ ಯಾರೋ ಬಡವರಿಗೆ ಇವರು ವಸ್ತ್ರವನ್ನು ದಾನವಾಗಿ ನೀಡೋದ್ರಿಂದ ಏನಾಗುತ್ತೆ ಅಂದರೆ, ಇವರಲ್ಲಿ ಇರತಕ್ಕಂಥ ಆ ದೋಷಾದಿ ದೋಷಗಳು ಅವರಿಗೆ ಹೋಗಿ ಸೇರತ್ತೆ.
ಓಕೆ.
ಆಗ ಇವರಿಗೆ ಒಳ್ಳೆಯ ಫಲಗಳನ್ನು ಕಾಣ್ಬೋದು ಅನ್ನೋದಕ್ಕೆ ವಸ್ತ್ರದಾನ ಅಂತಕ್ಕಂಥದ್ದನ್ನು ಹೇಳ್ತೇವೆ.
ಓಕೆ. ಇನ್ನು ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಆಲ್ರೆಡಿ ಸಾಡೆ ಸಾತಿ ನಡೀತಾ ಇದೆ ಅಂತ ಹೇಳ್ತಾರೆ.
ಹೌದು.
ಈ ಸಾಡೆ ಸಾತಿ ಪ್ರಭಾವ ಜೊತೆಗೆ ಈ ಸೂರ್ಯಗ್ರಹಣದ ಪ್ರಭಾವ ಹೇಗೆ ಇವ್ರ ಮೇಲೆ ಪರಿಣಾಮ ಬೀರ್ತಾ ಇದೆ?
ಈಗ ಮೀನರಾಶಿಯವರನ್ನ ತೆಗೆದುಕೊಂಡಾಗ ಈ ಸೂರ್ಯಗ್ರಹಣದ ಪ್ರಭಾವ ಶುಭ ಫಲ ಅಂತ ಹೇಳ್ತೇವೆ. ಮೀನರಾಶಿಯಲ್ಲಿ ಶುಭ ಫಲಗಳನ್ನು ಕಾಣಬಹುದು ಸೂರ್ಯಗ್ರಹಣದ ಪ್ರಭಾವ.
ಸರಿ.
ಆದರೆ ಯಾವ ರೀತಿ ನಕಾರಾತ್ಮಕವಾಗಿ ಬೀಳುತ್ತೆ ಅಂದರೆ, ಸೂರ್ಯ ಶನಿ ಮಹಾತ್ಮ, ಸೂರ್ಯನ ಪ್ರಭಾವ ಶನಿ ಮಹಾತ್ಮನಿದ್ದಾನೆ. ಏನಾಗತ್ತೆ?
ಯಾಕೆಂದ್ರೆ ಸೂರ್ಯನ ಮಗ ಶನಿ.
ಹೌದು, ಸೂರ್ಯನ ಪುತ್ರ ಶನಿಶ್ಚರನಾಗಿರೋದ್ರಿಂದ ಕುಟುಂಬದಲ್ಲಿ ಆಂತರಿಕ ಬೆಳವಣಿಗೆ, ದಿಢೀರಾಗಿ ಯಾವುದೋ ಒಂದು ಕಾರ್ಯ ಸಂಭವಿಸ್ತಕ್ಕಂಥದ್ದು ಈ ರೀತಿಯಾಗಿ ನೋಡ್ಬೋದು.
ಹೌದು. ಹ್ಮ್ ಹ್ಮ್
ಶುಭ ಫಲಗಳು ಸೂರ್ಯಗ್ರಹಣದಿಂದ ಸಂಭವಿಸ್ಬೋದು.
ಹ್ಮ್
ಆದರೆ ಯಾವ ರೀತಿಯಾಗಿ ಇವರಿಗೆ 6 ತಿಂಗಳ ಪ್ರಭಾವ ಬೀರುತ್ತೆ ಅಂತಂತ ನೋಡಿದಾಗ, ಕುಟುಂಬದಲ್ಲಿ ಕಲಹ, ಪುತ್ರ ತಂದೆ, ತಂದೆ ಮತ್ತು ಮಗನ ಮಧ್ಯದಲ್ಲಿ ಕಲಹ ಅಂತಕ್ಕಂಥದ್ದು ಹೆಚ್ಚಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ ಅಧಿಕವಾಗ್ತಕ್ಕಂಥದ್ದು. ಮೀನಾರಾಶಿಯವರಿಗೆ ಅನಾರೋಗ್ಯ ಸಮಸ್ಯೆ ಅಂತಕ್ಕಂಥದ್ದು
ಈಗ ಮೀನರಾಶಿಯಲ್ಲಿ ಹೆಣ್ಮಕ್ಳಿದ್ರೆ ತಂದೆ ಮತ್ತೆ ಹೆಣ್ಮಕ್ಳಿಗೆ ಏನಾದ್ರೂ ಕಾನ್ಫ್ಲಿಕ್ಷನ್ಸ್ ಆಗತ್ತಾ?
ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳಿಗೂ ತಂದೆಗೂ ವೈಷಮ್ಯ ಅಂತಕ್ಕಂಥದ್ದು ಹುಟ್ಟೋದಿಲ್ಲ.
ಹ್ಮ್
ಆದರೆ ಮಕರ ರಾಶಿಯಲ್ಲಿ ಜನನರಾಗಿರ್ತಕ್ಕಂಥವ್ರು ಯಾರಾದರೂ ಇದ್ದರೆ ವೈಷಮ್ಯ ಅಂತಕ್ಕಂಥದ್ದು ಹುಟ್ಟೋದನ್ನು ಕಾಣ್ಬೋದು.
ಹ್ಮ್ ಅಂದ್ರೆ ಮಕರ ರಾಶಿಯಲ್ಲಿರುವಂತ ಹೆಣ್ಣು ಮಕ್ಕಳ?
ಹೌದು, ಮಕರ ರಾಶಿಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು. ಯಾಕೆಂದರೆ ಮಕರ ರಾಶಿಯಾಧಿಪತಿ ಬಂದು ಶನೀಶ್ವರನಾಗಿರ್ತಾನೆ.
ಹ್ಮ್
ಮಕರ ರಾಶಿಯಾಧಿಪತಿ ಶನೀಶ್ವರನಾಗಿರೋದ್ರಿಂದ ಮೀನರಾಶಿಯಲ್ಲಿ ಶನಿ ಮಹಾತ್ಮನಿದ್ದು ಇಲ್ಲಿ ಸೂರ್ಯ ಸಂಭವಿಸ್ತಕ್ಕಂಥದ್ದು ಮೀನರಾಶಿಯನ್ನು ನೋಡಿದಾಗ ಅಲ್ಲಿ ಪ್ರಭಾವ ಶನೀಶ್ವರನಿಂದಿದ್ದಾಗ ಆಗ ಆ ಥರದ ದೋಷಗಳನ್ನು ನಾವು ಕಾಣ್ಬೋದು.
ಹ್ಮ್ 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 ಹ್ಮ್. ಹೆಣ್ಮಕ್ಳಿಗೇನು ದೋಷ ಬರಲ್ಲ, ಗಂಡು ಮಕ್ಕಳಿಗೆ ದೋಷ ಇರತ್ತೆ ಮೀನರಾಶಿಯಲ್ಲಿ.
ಗಂಡು ಮಕ್ಕಳಿಗೆ ದೋಷ ಕಡಾಖಂಡಿತವಾಗಿರುತ್ತೆ, ಮೀನರಾಶಿಯವ್ರಿಗೆ ಇರುತ್ತೆ.
ಓಕೆ.
ಈ ಇವರು ಅರಿಶಿಣ ಕುಂಕುಮವನ್ನು ದಾನವಾಗಿ ಕೊಡೋದ್ರಿಂದ, ಯಾರೋ 5 ಜನ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಡೋದ್ರಿಂದ ಅಥವಾ ಕನ್ಯಾ ಮುತ್ತೈದೆಯ ಪಾದವನ್ನು ಪೂಜೆ ಮಾಡೋದ್ರಿಂದ ಈ ಮೀನಾರಾಶಿಯವರು ಶುಭ ಫಲಗಳನ್ನು ಕಾಣ್ಬೋದು.
ಇನ್ನು ಪರಿಹಾರ ಹೇಗೆ ಗುರು? ಹ್ಮ್ ಹ್ಮ್. ಓಕೆ.
ಅಥವಾ ಸೀರೆಯನ್ನು ದಾನವಾಗಿ ನೀಡೋದ್ರಿಂದ ಇವರು ಶುಭ ಫಲಗಳನ್ನು ಕಾಣ್ಬೋದು ಮೀನರಾಶಿಯವರು.
ಹ್ಮ್. ಓಕೆ. ಇನ್ನು ದ್ವಾದಶ ರಾಶಿಗಳೆಲ್ಲದ್ರದ್ದು ಒಂದು ಫಲಾಫಲ, ಅದ್ರ ಪರಿಹಾರವನ್ನು ತಿಳಿಸ್ಕೊಡ್ತೀವಿ.